ಅದು ಅವರಿಗಾಗಿ ಅಲ್ಲ, ಇಡೀ ಸಮಾಜಕ್ಕಾಗಿ. 60 ಅಂತ ಕನ್ನಡದಲ್ಲಿ ಹೇಳ್ತಾರೆ. ಅದರ ಒಳ ಅರ್ಥ ಏನು ಅಂದರೆ ಅರಿವು ಹತ್ತು, ಜ್ಞಾನ ಜಾಸ್ತಿ ಆಗುವಂಥದ್ದು. ಆ ಜ್ಞಾನ ಜಾಸ್ತಿ ಆಗುವಂಥ ನೆಲೆಯಲ್ಲಿ ಬಾಲಗಂಗಾಧರನಾಥ ಮಹಾಸ್ವಾಮಿಗಳವರ ಸಂಪೂರ್ಣ ಅನುಗ್ರಹಕ್ಕೆ ಪಾತ್ರರಾಗಿ ಅವರ ಮಾರ್ಗದರ್ಶನದಂತೆ ಲೋಕಾನುಗ್ರಹದ ಕಾರ್ಯಕ್ರಮವನ್ನು ನಿರಂತರವಾಗಿ ಮಾಡಿಕೊಂಡು ಎಲ್ಲರ ಹೃನ್ಮಂದಿರದಲ್ಲಿ ಪ್ರಕಾಶನಾಗಿ ಉಳಿದಿರತಕ್ಕಂಥ ಪ್ರಕಾಶನಾಥ ಸ್ವಾಮಿಗಳಿಗೆ ಅರಿವು ಹತ್ತು ಅಂತ ಅಂದಾಗ ಎಲ್ಲರಿಗೂ ಉತ್ಸಾಹ ಅಲ್ವಾ? ಒಳ್ಳೆಯದಾಗಲಿ.
ಓಂ ಶ್ರೀ ಗುರು ಬಸವಲಿಂಗ ನಮಃ. ಪರಂ ಪೂಜ್ಯ ಪ್ರಕಾಶನಾಥ ಪರಂ ಪೂಜ್ಯರು 60ರ ಷಷ್ಠಿ ಪೂರ್ತಿಯನ್ನು ಪೂರ್ಣಗೊಳಿಸ್ಕೊಂಡಿದ್ದಾರೆ. ಇದು ಭಾಳ ಸಂತೋಷದಾಯಕವಾದಂಥ ವಿಷಯ. 6 0 0 ಅಂದರೆ ಶೂನ್ಯ, 6 ಅಂತ ಅಂದರೆ ವರ್ಣಮಾಲೆಯ ಮೊದಲನೇ 6 ಅಕ್ಷರಗಳನ್ನು ಯೋಗ್ಯವಾಗಿ ತಮ್ಮ ಜೀವನ ಉಪಜೀವನದಲ್ಲಿ ಬಳಸ್ಕೊಂಡಿರ್ತಕ್ಕಂಥ ಒಂದು ಅಭೂತಪೂರ್ವವಾದಂಥ ವ್ಯಕ್ತಿತ್ವ. ಅವರ ಅರಿವು, ಆಚಾರ, ಅನುಭವ, ಈಶ್ವರ ಅನುಗ್ರಹಕ್ಕೆ ಪಾತ್ರವಾಗಿ ಅವರ ಆಯಸ್ಸು, ಆರೋಗ್ಯ, ಐಶ್ವರ್ಯ ಸಮೇತ ಜ್ಞಾನಿಗಳನ್ನು, ವಿಜ್ಞಾನಿಗಳನ್ನು, ತತ್ವಜ್ಞಾನಿಗಳನ್ನು ಉಂಟು ಮಾಡುವಲ್ಲಿ ಯಶಸ್ಸಾಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ಜ್ಞಾನಿಗಳು, ವಿಜ್ಞಾನಿಗಳು, ತತ್ವಜ್ಞಾನಿಗಳು ಅವರಿಂದ ಆಗಲಿ, ಉಂಟಾಗಲಿ ಅಂತೇಳಿ ಹಾರೈಸಿ ಅವರಿಗೆ 60ರ ಷಷ್ಠಿ ಪೂರ್ತಿಯ ಕಾರ್ಯಕ್ರಮವನ್ನು ಅಭಿನಂದಿಸ್ತಾ ಇದ್ದೇನೆ. ಓಂ ತತ್ಸತ್.
ಶಿಕ್ಷಣ ಕ್ಷೇತ್ರದ ಭಗೀರಥ, ಆಧ್ಯಾತ್ಮ ಲೋಕದ ಸರಳನೆಯ ಸಜ್ಜನಿಕೆಯ ಜೀವಿ, ಸಾವಿರಾರು ಭಕ್ತರಿಗೆ ಆಶ್ರಯದಾತನಾಗಿರುವಂತಹ ಶ್ರೀ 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 ಪ್ರಕಾಶನಾಥ ಗುರೂಜಿಗಳ ಇಂದು 60ನೇ ಷಷ್ಠಿ ಕಾರ್ಯ ಸಂಭ್ರಮ ನೆರವೇರ್ತಾ ಇದೆ. BGS ಸಂಸ್ಥೆಯಲ್ಲಿ ಕೇವಲ ಇದು ಹಬ್ಬವಲ್ಲ, ಇವರ ಒಂದು ಸೇವಾ ಕಾಂಕರ್ಯಕ್ಕೆ ಸಂದಿರುವಂತಹ ಗೌರವ. ಎಸ್, ಇದ್ರ ಬಗ್ಗೆ ಮಾತನಾಡೋದಕ್ಕೆ ಇಲ್ಲಿನ ಪ್ರಧಾನ ಅರ್ಚಕರಾಗಿರುವಂತಹ ಶ್ರೀವತ್ಸ ಭಟ್ ಅವರು ನಮ್ ಜೊತೆ ಇದ್ರೆ ಬನ್ನಿ, ಅವ್ರನ್ನ ಮಾತಾಡ್ಸ್ತೋಣ. ಗುರುಗಳ 3 ದಿನಗಳಿಂದ ಸತತವಾಗಿ ಯಶಸ್ವಿಯಾಗಿ ಪೂಜಾ ಕೈಂಕರ್ಯಗಳನ್ನ ನೆರವೇರಿಸ್ಕೊಡ್ತಾ ಇದ್ರ, ಈ ಒಂದು ಹಿಂದೆ ಇರುವಂತಹ ಉದ್ದೇಶ ಏನು?
ಪೂಜಾ ಕೈಂಕರ್ಯಗಳು ಅಂತ ಹೇಳುವಾಗ ಅದರ ಉದ್ದೇಶವೇ ದೇವರ ಪ್ರಾರ್ಥನೆ ಅಂತ. ಅದರಲ್ಲೂ ವಿಶೇಷವಾಗಿ ದೇವರ ಪ್ರಾರ್ಥನೆ ಅಂತ ಹೇಳುವಾಗ ಕೆಲವು ಕಾರಣಗಳು, ಕೆಲವು ಸಂಕಲ್ಪಗಳು ಅಂತ ಇರುತ್ತೆ. ಕಾರಣ ನಮ್ಮ ಪ್ರಾಯಶ್ಚಿತ್ತ, ಇನ್ನೊಂದು ಕಾರಣ ನಮ್ಮ ಸಂಕಲ್ಪ ಪೌಷ್ಟಿಕ, ಮತ್ತೊಂದು ಯಾವುದೋ ಶಾಂತಿ ಅಂತ ಹೇಳ್ತಾರೆ. ಇಲ್ಲಿ ನಡೀತಾ ಇರುವುದು 60ನೇ ವರ್ಷದ ಶಾಂತಿ ಪ್ರಕಾಶನಾಥ ಸ್ವಾಮೀಜಿಯವರ. ಅದೇ ರೀತಿಯಾಗಿ ಸರ್ವೇ ಜನಾಃ ಸುಖಿನೋ ಭವಂತು ಅನ್ನುವ ಜನ್ಮ ಸಂಕಲ್ಪ ಅವರದು. ಅಂತಹ ಸಂಕಲ್ಪ ಶಿಕ್ಷಣ ಕ್ಷೇತ್ರದಲ್ಲಿರಬಹುದು, ಆರೋಗ್ಯ ಕ್ಷೇತ್ರದಲ್ಲಿರಬಹುದು, ಇಂತಹ ಕ್ಷೇತ್ರ ಅಂತಲ್ಲ, ಪ್ರತಿಯೊಂದು ಮಾಧ್ಯಮಾದಿ ಎಲ್ಲ ಕ್ಷೇತ್ರದಲ್ಲೂ ವಿರಾಜಮಾನರಾದ ಅವರ ರಕ್ಷೆ ನಮಗೆಲ್ಲರಿಗೂ ಕೂಡ ದೊಡ್ಡದಾದಂತಹ ಒಂದು ಕೆಲಸ. ಆ ಕೆಲಸಕ್ಕೆ 4 ದಿನ ಪರ್ಯಂತರವಾಗಿ ಕೆಲವೆಲ್ಲ ಯಾಗ, ಅದರಲ್ಲೂ ಇವತ್ತು ವಿಶೇಷವಾಗಿ ಮಾರ್ಕಂಡೇಯ ಯಾಗ ಅಂತ 60 ವಸಂತ ಯಾವ ಮನುಷ್ಯನಿಗೆ ತುಂಬತ್ತೋ ಅಂತಹ ಮನುಷ್ಯನಿಗೆ ಮಾಡುವಂತಹ ಆ ಒಂದು ಶಾಂತಿಯೇ ಮಾರ್ಕಂಡೇಯ ಶಾಂತಿ. ಅದರಲ್ಲೂ ವಿಶೇಷ ಇಂತಹ ಮಹನೀಯರ ಸಂಕಲ್ಪಗಳು ಇದೆ ಅಂತ ಹೇಳುವಾಗ ಅದಕ್ಕೆ ಎಲ್ಲ ಯಾಗಗಳು ಅವರ ರಕ್ಷಣೆಯನ್ನು ಮಾಡುವುದು ಅತಿ ಅವಶ್ಯಕದಂತೆ ಇವತ್ತು ಮಾರ್ಕಂಡೇಯ ಹೋಮ, ಮೃತ್ಯುಂಜಯ ಎಂಬುವಂತಹ ದೇವರ ಈಶ್ವರನ ಹೋಮ, ಧನ್ವಂತರಿ ಚಂದ್ರಮಂಡಲದಲ್ಲಿದ್ದು ಅಮೃತ ಕಲಶವನ್ನು ಹಿಡಿದು ಎಲ್ಲರಿಗೂ ಆರೋಗ್ಯವನ್ನ ಕೊಡುವ, ಅಮೃತವನ್ನ ಕೊಡುವಂತಹ ಒಂದು ದಿವ್ಯ ರೂಪ ಧನ್ವಂತರಿ. ಅದೇ ರೀತಿಯಾಗಿ ದೇವಿಯ ನವಾಕ್ಷರಿ ಮಂತ್ರಯಾಗ, ಯಥಾಶಕ್ತಿ ಯಾರೆಲ್ಲ ಮಹನೀಯರು ಬರುತ್ತಿದ್ದಾರೋ ಅವರಿಗೆಲ್ಲ ಗೌರವ ಪಾದ ಪೂಜಾರಾಧನೆಯನ್ನ ನಡೆಸ್ತಾ ಇದ್ದಾರೆ. ಈ ವಿಶೇಷತೆ ಏನು, 60ನೇ ಶಾಂತಿಯ ವಿಶೇಷತೆ ಏನು ಅಂದರೆ, 60 ಅನ್ನುವುದು ನಮ್ಮ ಒಂದು ಗಾದೆಯಲ್ಲಿ ಕೇಳಿದರೆ ಅರಳು ಮರಳು ಅಂತ ಹೇಳ್ತೇವೆ. ಅರ್ಥಾತ್ ಅರಳು ಮರಳು ಅಂತಂದ್ರೆ ಏನೋ ಅನ್ನುವ ಅರ್ಥ ಅಲ್ಲ. 60 ವಸಂತ ಅಂತ ಹೇಳುವಾಗ ಕಲಿಯುಗದ ಮಾನವನ 120 ವರ್ಷದ ಅರ್ಧ ಭಾಗವನ್ನು ನಾವು ಕಳೆದಿರ್ತೇವೆ. ಆ ಅರ್ಧ ಭಾಗ ಅನ್ನುವಾಗ ಪುನಃ ಆ ದೇಹಕ್ಕೆ ಶಕ್ತಿಯನ್ನು ಕೊಡುವ ಪೂಜೆಯೇ ಈ ಎಲ್ಲ ಪೂಜೆಗಳು. ಅದರಲ್ಲಿ ಇವತ್ತು ನಡೆದದ್ದು ಮಾರ್ಕಂಡೇಯ ಹೋಮ, ಅದೇ ವಿಶೇಷವಾದ ಪೂಜೆ. ಇನ್ನು ಸಾಯಂಕಾಲ ಗಜ ಪೂಜೆ ಇತ್ಯಾದಿ ಎಲ್ಲ ವಾಹನ ಗೋಧೂಳಿ ಸಮಯದಲ್ಲಿ ಗೋಪೂಜೆ ಇತ್ಯಾದಿ ಪೂಜೆಗಳೆಲ್ಲ ನಡೀತಾ ಇದೆ. ನಾಳೆ ದಿವಸ ಶತಚಂಡಿಕಾ ಯಾಗವೂ ಕೂಡ ನಡೀತಾ ಇದೆ. ಇವತ್ತು ವಿಶೇಷವಾಗಿ ನಡೆದದ್ದು ಮಾರ್ಕಂಡೇಯ ಹೋಮ ಅಂತ.
ಇನ್ನ ಗುರುಗಳೇ, ಗುರು ಪ್ರಕಾಶನಾಥ ಸ್ವಾಮೀಜಿಯವರು ಕೇವಲ ಒಂದು ಅವರ ಹಿತದೃಷ್ಟಿಯಿಂದ ಯಾವುದೇ ಕಾರ್ಯಗಳನ್ನ ಮಾಡೋದಿಲ್ಲ. ಯಾಕಂದ್ರೆ ಅವರು ಏನೇ ಮಾಡಿದ್ರು ಕೂಡ ಅದರ ಹಿಂದೆ ಲೋಕಾಭಿವೃದ್ಧಿ ಇರುತ್ತೆ, ಲೋಕ ಕಲ್ಯಾಣದ ಉದ್ದೇಶ ಇರುತ್ತೆ. ಇಂದಿನ ಈ ಒಂದು ಪೂಜಾ ವಿಧಿ ವಿಧಾನದ ಜೊತೆಯಲ್ಲಿ ಅವರು ಯಾವ ಒಂದು ಸಂಕಲ್ಪವನ್ನು ಮಾಡಿಕೊಂಡಿದ್ದು?
ಸಂಕಲ್ಪ ಅನ್ನುವುದಕ್ಕಿಂತನೂ ಕೂಡ ನಾರು ಸೇರಿದರೆ ಅದರ ಜೊತೆ ಹೂವು ಕೂಡ, ಹೂವಿನ ಜೊತೆ ನಾರು, ನಾರಿನ ಜೊತೆ ಹೂವು ಅಂತ. ಅವರು ಸಂಕಲ್ಪ ಮಾಡಿದ್ದಾರೆ ಅಂತಂದ್ರೆ ಸ್ವಾರ್ಥ ಅದರಲ್ಲಿ ಇಲ್ಲವೇ ಇಲ್ಲ. ಚಿಂತನೆಯೇ ಸರ್ವೇ ಜನಾಃ ಸುಖಿನೋ ಭವಂತು ಅನ್ನುವ ಸಂಕಲ್ಪ. ಅಂತಹ ಸಂಕಲ್ಪದಂತೆ ಅವರ ಸಂಕಲ್ಪ ಎಲ್ಲರಿಗೂ ಒಳ್ಳೆಯದಾಗಬೇಕು, ಎಲ್ಲರಿಗೂ ದೇವತಾಶೀರ್ವಾದ ಆಗಬೇಕು, ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಜನಗಳಿಗೆ ಅನುಕೂಲ. ಎಷ್ಟೋ ಜನ ಏನೇನೋ ರೀತಿಯಲ್ಲಿ ಕಷ್ಟಪಡುತ್ತಿದ್ದಾರೆ, ಅವರಿಗೆಲ್ಲ ಕಷ್ಟ ಪರಿಹಾರ ಆಗಬೇಕು ಅನ್ನುವುದೇ ಅವರ ಮಹತ್ತರ ಸಂಕಲ್ಪ. ಛಾತ್ರವರ್ಗ, ವಿದ್ಯಾರ್ಥಿಗಳು, ಶಿಕ್ಷಕ ವರ್ಗ, ಶಿಕ್ಷಕಿ ವರ್ಗ, ಅಧಿಕಾರಿ ವರ್ಗ, ರಾಜಕೀಯ ವರ್ಗಗಳು, ಎಲ್ಲ ರಂಗದ ವರ್ಗದವರೆಗೂ ಒಳ್ಳೆಯದಾಗಬೇಕು. ಮುಖ್ಯವಾಗಿ ದೇವರ ಆಶೀರ್ವಾದ ಎಲ್ಲರಿಗೂ ತಲುಪಬೇಕು. ಸರ್ವೇ ಜನಾಃ ಸುಖಿನೋ ಭವಂತು ಅನ್ನುವ ಅವರ ಸಂಕಲ್ಪವೇ ಇದರ ಮೂಲ ಸಂಕಲ್ಪವಾಗಿದೆ.
ಇನ್ನ ಗುರುಗಳೇ, ಮುಂದುವರಿದಂತೆ ನಾಳೆ ಚಂಡಿಕಾ ಯಾಗವನ್ನು ಕೂಡ ಕೈಗೊಳ್ಳಲಾಗ್ತಾ ಇದೆ. ಈ ಒಂದು ಚಂಡಿಕಾ ಯಾಗದ ಹಿಂದೆ ಇರುವಂತಹ ಉದ್ದೇಶ ಏನು ಮತ್ತೆ ಇದರಿಂದ ಯಾವೆಲ್ಲ ಸಂದೇಶ ಅಂದ್ರೆ ಲೋಕಕ್ಕೆ ಯಾವ ರೀತಿಯಲ್ಲಿ ಉಪಯೋಗವಾಗ್ತಾ ಇದೆ?
ನಮ್ಮಲ್ಲಿ ದುರ್ಗಾ ಅನ್ನುವ ಶಬ್ದಕ್ಕರ್ಥನೇ ಕೋಟೆ ಅಂತ.
ಏನಾದರೂ ನಮಗೆ ತೊಂದರೆ ಬಂದಾಗ ಒಂದು ಕೋಟೆಯಲ್ಲಿ ಹೋಗಿ ನಿಂತು ಬಿಟ್ಟರೆ ಯಾರಿಂದನೂ ನಮಗೆ ತೊಂದರೆ ಆಗಲ್ಲ. ಹಾಗೆ ದುರ್ಗೆಯನ್ನು ಪೂಜೆಯನ್ನು ಮಾಡಿದರೆ ಸಾಕು, ತಾಯಿ ತನ್ನ ಮಗುವನ್ನು ಹೇಗೆ ಮಡಲಿನಲ್ಲಿ ರಕ್ಷಣೆ ಮಾಡ್ತಾಳೋ ಇಡೀ ಜಗಜ್ಜನನಿ, ಜಗತ್ತಿಗೆ ಮಾತೃಸ್ವರೂಪಳು, ಜಗತ್ತಿನ ತಾಯಿಯಾದವಳು ಅವಳ ಪೂಜೆಯನ್ನು ಮಾಡಿತ್ತು ಅಂತ ಆದರೆ ನಮ್ಮನ್ನೆಲ್ಲ ಮಕ್ಕಳಂತೆ ರಕ್ಷಣೆಯನ್ನು ಮಾಡ್ತಾರೆ ಅನ್ನುವ ಉದ್ದೇಶವೇ ಪ್ರಕಾಶನಾಥ ಸ್ವಾಮೀಜಿಯವರ ಮೂಲ ಉದ್ದೇಶ. ಆ ಮೂಲ ಉದ್ದೇಶಕ್ಕೋಸ್ಕರವಾಗಿ ಸಪ್ತಶತ ಅಂತ ಹೇಳುವಾಗ ಸಂಸ್ಕೃತದಲ್ಲಿ ಸಪ್ತಶತ ಅಂತಂದ್ರೆ 700 ಮಂತ್ರಗಳ ಮಾರ್ಕಂಡೇಯ ಪುರಾಣದ ಮಂತ್ರವೇ ಈ ಚಂಡಿಕಾ ಮಂತ್ರಗಳು. ಅಂತಹ ಚಂಡಿಕಾ ಮಂತ್ರದ ಯಾಗವೇ ಚಂಡಿಕಾ ಯಾಗವಾಗಿದೆ. ಇದರ ಯಾಗದ ಫಲ ಸರ್ವೇ ಜನಾಃ ಸುಖಿನೋ ಭವಂತು ಅನ್ನುವುದರೊಟ್ಟಿಗೂ ಕೂಡ ಎಲ್ಲರಿಗೂ ದೇವರ ಆಶೀರ್ವಾದ ಆಗಲಿ, ದೇವಿಯ ಆಶೀರ್ವಾದ ಆಗಲಿ ಅನ್ನುವುದೇ ಇದರ ಮೂಲ ಸಂಕಲ್ಪವಾಗಿದೆ. ಚಂಡಿಕಾ ಯಾಗ ಅಂತಂದ್ರೆ ಅದನ್ನು ವರ್ಣನೆ ಮಾಡುವುದಕ್ಕೆ ನಮಗೆ ಈ ಜನ್ಮ ಸಾಕಾಗುವುದಿಲ್ಲ. ಯಾಕೆ ಅಂದರೆ ಅವಳ ವರ್ಣನೆ ಜಗದ್ವ್ಯಾಪ್ತವಾಗಿದೆ. ಅಂತಹ ಅವಳನ್ನು ವರ್ಣಿಸುವುದೂ ಕಷ್ಟ. ಅವಳ ವರ್ಣನೆಕ್ಕೂ ಅತೀತವಾದದ್ದು ಅವಳ ದೇವಿಯ ಆರಾಧನೆ ಮಾಡುವುದಷ್ಟೇ ನಮ್ಮ ಕೆಲಸ. ಆ ಕೆಲಸದಂತೆ ನಾಳೆ ದಿವಸ ಚಂಡಿಕಾಯಾಗ ನಡೀತಾ ಇದೆ.
ಇನ್ನು ಗುರುಗಳ ಕೊನೆಯದಾಗಿ, ಗುರುಗಳಿಗೆ ಈ ಬಾರಿ 60 ಕಳಶಗಳ ಕಳಶಾಭಿಷೇಕ ನಡೀತಾ ಇದೆ. ಇಲ್ಲಿ ನಮ್ಮ ಭಾರತದ ಪವಿತ್ರ ಜಲಗಳನ್ನ ಕೂಡ ತಂದು ಇಲ್ಲಿ ಪ್ರಕಾಶನಾಥ ಸ್ವಾಮೀಜಿಯವರಿಗೆ ಕಳಕಾಭಿಷೇಕವನ್ನ ಮಾಡ್ಲಾಗುತ್ತೆ. ಈ ಒಂದು ಉದ್ದೇಶ ಏನು ಗುರುಗಳ?
ನಿತ್ಯದಲ್ಲಿ ಮಲಿನವಾಗಿರುವ ದೇಹಕ್ಕೆ ನಾವು ಸ್ನಾನ ಅಂತ ಮಾಡುತ್ತೇವೆ. ಅದಕ್ಕೆ ಬೇಕಾದಂತಹ ಶುದ್ಧತೆಯನ್ನು ಕಂಡುಕೊಳ್ಳುತ್ತೇವೆ. ದೇಹದಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಆತ್ಮಾನಂ ರಥಿನಂ ವಿದ್ಧಿ. ನಮ್ಮ ದೇಹ ಏನಿದೆ ಒಂದು ಇದು ರಥ, ಈ ರಥದೊಳಗೆ ಒಬ್ಬ ದೇವ ಇದ್ದಾನೆ. ಯಾರು ಆ ದೇವರು ಅಂದರೆ ನಾವು ದಿನ ಕೌಂಟ್ ಮಾಡಿದ್ರೆ ದಿನಕ್ಕೆ ನಾವು 72 ಸಾರಿ 21,000 ಬಾರಿ ಉಸಿರಾಡ್ತೇವೆ. ಅದಕ್ಕೆ ಒಬ್ಬ ಪ್ರಾಣ ಅಂತ ಒಬ್ಬ ದೇವ ಇದ್ದಾನೆ, ಅದನ್ನೇ ಪ್ರಾಣ ಅಂತ ಕರಿತೇವೆ. ಆ ಪ್ರಾಣನಾಥನ ಭಗವಂತನಿಗೆ ಇನ್ನೂ ಪುಷ್ಟಿಯನ್ನು ಕೊಡುವುದಕ್ಕೋಸ್ಕರವಾಗಿ ನಮ್ಮ ದೇಹದ ಒಳಗಿರುವ ದೇವರಿಗೆ ಅಭಿಷೇಕವನ್ನ ಮಾಡಿದರೆ ಅವನು ಮುಂದೂ ಜಾಗೃತವಾಗಿ, ಇದಕ್ಕೆ ನಮ್ಮ ಶಾಸ್ತ್ರದಲ್ಲಿ ಉಗ್ರ ರಥ ಅಂತ ಕರೀತಾರೆ, ವಿಜಯ ರಥ, ಭೀಮರಥ ಅಂತ 60, 70, 80 ಸಹಸ್ರಚಂದ್ರ ದರ್ಶನವನ್ನು ಕೊಡುವಾಗ ಈ ರಥಕ್ಕೆ ಅಭಿಷೇಕ ಮಾಡಿದರೆ ಒಳಗಿರುವ ದೇವರು ಇನ್ನೂ ಜಾಗೃತನಾಗಿ ನಮ್ಮ ದೇಹವನ್ನು ಗಟ್ಟಿಗೊಳಿಸ್ತಾನೆ ಅಂತ ಎಲ್ಲ ನದಿ ದೇವತೆಗಳನ್ನ ಭರತ ಭೂಮಿಯಲ್ಲಿ ಪ್ರಸಿದ್ಧವಾದ ಪವಿತ್ರವಾದ ನದಿ ದೇವತೆಗಳ ಆವಾಹನೆ ಮಾಡಿ ಮಾಡುವ ಅಭಿಷೇಕವೇ ಅದು ಕಲಶಾಭಿಷೇಕ, ಅಮೃತ ಕಲಶಾಭಿಷೇಕವೇ ಇದರ ಒಂದು ಮೂಲ ಉದ್ದೇಶ ಆಗಿದೆ.
ಧನ್ಯವಾದ ಗುರುಗಳೇ. ಎಸ್, ಇದಿಷ್ಟು ಕೂಡ ಶ್ರೀವತ್ಸ ಭಟ್ ಅವರ ಮಾತುಗಳು. ಇದು ಇಂದು ಮತ್ತೆ ನಾಳೆ ಕೂಡ ಈ ಒಂದು ಪೂಜಾ ಕೈಂಕರ್ಯಗಳು ನೆರವೇರುತ್ತೆ. ನಾಳೆ ಶತಚಂಡಿಕ ಯೋಗ ಕೂಡ ನೆರವೇರುವಂತದ್ದು. ಎಸ್, ಇದಿಷ್ಟು ಕೂಡ ಶ್ರೀ ಪ್ರಕಾಶನಾಥ ಸ್ವಾಮೀಜಿಯವರ ಷಷ್ಠಿ ಪೂರ್ವದ ಹಿಂದೆ ಇರುವಂತಹ ಪೂಜಾ ಕೈಂಕರ್ಯಗಳ ವಿಧಿವಿಧಾನಗಳ ಒಂದು ಮಾಹಿತಿ. ಕ್ಯಾಮ್ರಾಮನ್ ಸುರೇಶ್ ಜೊತೆ ವಿನುತಾ HL, Raj News Kannada.